ನಿರ್ಮಾಪಕಿಯಾಗಿ ಹೇಗೆ ನೋಡ್ತಾ ಇದ್ದೀರಿ, ಈಗ ವಿತರಕಿಯಾಗಿ ಹೇಗೆ ನೋಡ್ತಾ ಇದ್ದೀರಿ, ಏನು ಸವಾಲಿದೆ ಇಂಡಸ್ಟ್ರಿಯಲ್ಲಿ ಆಗಿರುವಂಥ ಚೇಂಜಸ್ ಬಗ್ಗೆ ಅಂತ?
ಯಶು ಹೀರೋ, ಅದು ಡಿಫ್ರೆಂಟ್ ಅಲ್ವಾ?
ಓಕೆ, ಸ್ವಲ್ಪ ಹತ್ರ ಇಟ್ಕೊಳ್ಳಿ.
ನಾ ನಾನು ಯಶು ಹೀರೋ, ಅದು ಬೇರೆ. ನಾನು ನಿರ್ಮಾಪಕಿ, ಡಿಸ್ಟ್ರಿಬ್ಯೂಟ್ರು, ಅದು ಎರಡೂ ಡಿಫ್ರೆಂಟು. ಒಂದೇ ಒಂದೊಂದೇ ಮಾಡಿರೋದು, ಎರಡರಲ್ಲೂ ಒಂದೊಂದೇ, ಜಾಸ್ತಿ ಲಾಂಗ್ ಮಾಡಿಲ್ಲ ಅಲ್ವಾ? ಫಸ್ಟ್ ಎಕ್ಸ್ಪೀರಿಯೆನ್ಸು, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅದ್ರ ಎಕ್ಸ್ಪೀರಿಯೆನ್ಸ್.
ಅಲ್ಲ, ಈಗಲೇ ಒಂದು ಸಿನಿಮಾದಿಂದ ಆದಂಥ ಸಮಯ ಸಂದರ್ಭ ನಿಮಗೆ ಸರಿ ಹೋಗಲಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಮಾತನಾಡ್ತಾ ಬಂದಿದ್ದೀರಿ.
ಸಿನಿಮಾ
ಹಾಗಾಗಿ ಇದು ಹಂತ ಹಂತವಾಗಿ ಹೆಂಗೆ ಸವಾಲುಗಳಿದೆ ಅಂತ.
ಇಲ್ಲ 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 ಸಿನಿಮಾ ಸರಿ ಹೋಗಲಿಲ್ಲ ಅಂತಲ್ಲ, ನನಗೆ ಥಿಯೇಟರ್ಸ್ ಪ್ರಾಬ್ಲಮ್ ಆಯಿತು. ಮುಂದಿನ ದಿನಗಳಲ್ಲಿ ನಾನೇ ಡಿಸ್ಟ್ರಿಬ್ಯೂಷನ್ ತೊಗೋತೀನಿ ಅಂತ ಹೇಳಿದ್ದೆ, ತೊಗೊಂಡಿದ್ದೀನಿ ಅಷ್ಟೇ, ಸಿಂಪಲ್.
ಓಕೆ ಅಮ್ಮ, ಅದೇ ಇಲ್ಲಿ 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 ಸೆಪ್ಟೆಂಬರ್ ಐದಕ್ಕೆ ಆ, kannada ಏಳುಮಲೆ ಆಗಿರ್ಬೋದು, ಓಂ ಶಿವಂ ಆಗಿರ್ಬೋದು ಮತ್ತು ನಾನು ಮತ್ತು ಗುಂಡ ಆಗಿರ್ಬೋದು, ಅದ್ರ ಜೊತೆಗೆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮದರಾಸಿ ಅಂತ ಬರ್ತಾ ಇದೆ.
ಹ್ಞೂ
ಸೊ ಜೊತೆಗೆ ನಿಮ್ಮ ಘಾಟಿ. ಸೊ ಏನು ಸವಾಲುಗಳಿದ್ದಾವೆ? ಯಾಕೆಂದರೆ ಥಿಯೇಟರ್ ಪ್ರಾಬ್ಲಮ್ ನಿಮಗೆ ಕೊತ್ತಲೋಡಿಗಾಗಿತ್ತು ಇದೇ ಸಿನಿಮಾಗಳಿಂದ, ಅಂದರೆ ಬೇರೆ ಹೊರಭಾಷೆ ಸಿನಿಮಾಗಳು ಮತ್ತು kannada ದ ಸಿನಿಮಾಗಳು ಕಾಂಪಿಟೇಷನ್ ಇದರಿಂದ ನಿಮಗೆ ಥಿಯೇಟರ್ ಕೊರತೆ ಆಗಿತ್ತು. ಬಟ್ ಈಗ ಏನು ಸವಾಲುಗಳನ್ನ ತಗೋತಿದ್ದಾರೆ ಈ ಸಿನಿಮಾಕ್ಕೆ?
ಅಲ್ಲ, ಆವಾಗ ಇನ್ನೊಬ್ರ ಹತ್ರ ಕೇಳಬೇಕಿತ್ತು. ಇವಾಗ ನಾನೇ ಡಿಸ್ಟ್ರಿಬ್ಯೂಟ್ರ್ ಆಗಿದ್ದರಿಂದ ನನಗೆ ಸ್ವಲ್ಪ ಅನುಕೂಲ ಆಗಿದೆ ಅನ್ಕೋತೀನಿ.
ಪುಷ್ಪಮ್ಮ, ಅನುಷ್ಕಾ ಶೆಟ್ಟಿ ಅವರ ಪಾತ್ರ ನಿಮ್ಮ ನಿಜ ಜೀವನಕ್ಕೆ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಒಂದು ಟ್ರೈಲರಲ್ಲಿ ನೋಡೋದಾದ್ರೆ ಅವ್ರು ಕಂಡಕ್ಟರ್ ಆಗಿ ಕಾಣಿಸ್ಕೊಂಡಿರುವಂಥದ್ದು, ಅರುಣ್ ಸರ್ ಡ್ರೈವರ್ ಆಗಿದ್ರು, ಬಸ್ ಡ್ರೈವರ್ ಆಗಿದ್ರು. ಸೊ ಇದ್ರ ಬಗ್ಗೆ.
ಎಲ್ಲದಕ್ಕೂ ನನ್ನೇ ಕಂಪೇರ್ ಮಾಡ್ತೀಯ, ನಿಂಗೆ ಮಾಡ್ತೀನಿ ತಡಿ. ನೀನು ಬಾ, ನೀನು ಆಚೆಗೆ ಬಾ. ನೀನು ಏನು ಅನ್ಕೋಬೇಕು ಸರ್ರು, ಪಾಪ ಇವಮ್ಮ ಎಲ್ಲದರಲ್ಲೂ ಜೋರು ಅನ್ಕೋಬೇಕು. ಮಾಡ್ತಾಯಿನಿ ಬಾ ನೀನು ಆಚೆ ಬಾ, ಬಾ ನೀನು ಆಚೆ ಬಾ.
ಅಲ್ಲ ಮೇಡಮ್, ಉತ್ತರ ಕೊಟ್ಬಿಡಿ ಅದಕ್ಕೆ ಅಂತ.
ಅಲ್ಲ, ಅವಳು ಕಂಡಕ್ಟ್ರ್ ಆದರೂ ನನ್ನೇ ಹೋಲಿಸ್ತೀಯ, ಅರುಣ್ ಕುಮಾರ್ ಡ್ರೈವರ್ ಆದರೂ ನನ್ನೇ ಹೋಲಿಸ್ತೀಯ, ಯಶ್ ಹೀರೋ ಆದರೂ ನನ್ನೇ ಹೋಲಿಸ್ತೀಯ.
ನಾನು ಹೋಲಿಸ್ತಿಲ್ಲ, ಅನುಷ್ಕಾ
ಒಳ್ಳೇದಲ್ವಾ? ಹೇಳು ಹೇಳು, ಚೆನ್ನಾಗಿ ಹೇಳು.
ಅನುಷ್ಕಾ ಶೆಟ್ಟಿ ಅವ್ರ ಪಾತ್ರ ಕಂಡಕ್ಟರ್ ಆಗಿದೆ, ಅದಕ್ಕೆ.
ಅಲ್ಲಮ್ಮ, ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ಇಂಥ ಕತೆ ಮಾಡಿದಾರಲ್ಲ ಅಂತ ಖುಷಿ ಪಡಮ್ಮ. ಇವತ್ತು ಹೆಣ್ಣಿಗೆ ಎಲ್ಲೂ ಜಾಗನೇ ಇಲ್ಲ. ಹೆಣ್ಮಕ್ಳನ್ನ ಅಡುಗೆ ಮನೆಗೆ ಹಾಕೋ ಕಾಲದಲ್ಲಿ ಅವರು ನೀಟಾಗಿ ಸಿನಿಮಾಲಿ ತೋರಿಸಿ ಕಂಡಕ್ಟ್ರು ಆಗ್ಬೋದು, ಡ್ರೈವರು ಆಗ್ಬೋದು, ಫ್ಲೈಟು ಓಡಿಸ್ಬೋದು.
ಅದೇ ಮೇಡಮ್, ಪಾತ್ರದ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಅಲ್ಲಿ ನನಗೆ ನಮ್ಮಪ್ಪ ಓದಿಸಿದ್ರೆ ನೀನು ಅದನ್ನು ಕೇಳ್ಬೋದಿತ್ತು. ನನಗೆ ಅದ್ಯಾವುದು ಆಪ್ಷನ್ ಇಲ್ಲ, ಇದೊಂದೇ ಇದು ಒಂದೇ ಆಪ್ಷನ್ ನನಗೆ.
ನನ್ನ ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀವು. ನನ್ನ ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀವು.
ಹೇಳು ಹೇಳು ಹೇಳು, ಆಯ್ತು. ಈಗ
ಅಂದ್ರೆ ಅವ್ರು ಕಂಡಕ್ಟರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಇದು ನಿಮ್ ನಿಜ ಜೀವನ ಕನೆಕ್ಟ್ ಆಗ್ತಿದೆಯಲ್ಲ ಹೇಗೋ ಅನ್ನೋ ಥರದ್ ಕೇಳಿದ್ ನಾನು.
ನಾನು ಕಂಡಕ್ಟ್ರ್ ಆಗೋಕ್ಕಾಗಲ್ಲ. ಆ ಅದೇನಾರು ನಮ್ಮ ಅಪ್ಪ ಓದಿಸಿದ್ರೆ ಕಂಡಕ್ಟ್ರ್ ಆಗ್ಬೋದಿತ್ತು, ನಾನು ಆಗಲ್ಲ, ಅದು ಹೋಗಲ್ಲ. ಅನುಷ್ಕಾ ಶೆಟ್ಟಿ ನೋಡ್ಬೇಕಷ್ಟೇ ನಾನು ಇಲ್ಲಿ ಕುತ್ಕೊಂಡು, ಇದು ಸಂಬಂಧ ಇಲ್ಲ ನನಗೆ.
ಯಾವುದು ಕನೆಕ್ಟ್ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಬಟ್ ಘಾಟಿ ಟೈಟಲ್ ನಿಮ್ಗೆ ಸೂಟ್ ಆಗುತ್ತೆ.
ಹಾಂ, ಏನು ಒಳ್ಳೇದಲ್ವಾ?
ಘಾಟಿ ಘಾಟಿ ಟೈಟಲ್ ನಿಮಗ್ ಸೂಟ್ ಆಗುತ್ತಂತೆ.
ನನ್ನ ಹಂಗೆ ಮಾಡಿ, ನನಗೆ ಇನ್ನೂ ಒಳ್ಳೇದು. ಘಾಟಿ ಅನ್ನಿ ಅಥವಾ ಫೈಯರ್ ಅನ್ನಿ, ಎಲ್ಲ ಎಲ್ಲನೂ ನನಗೆ ಹೇಳಿ ಒಳ್ಳೇದು.
ಹಾಂ ಹ್ಞೂ ಪುಷ್ಪ ಫೈಯರ್ ಅಂದ್ರಿ, ಈಗ ಘಾಟಿ ಫೈಯರು. ಓಕೆ, ಒಳ್ಳೇದು, ತುಂಬ ಖುಷಿ ಅಲ್ವಾ? ಇವಾಗ ಹೆಣ್ಮಕ್ಳು ಸಿನಿಮಾ ಮಾಡಿದ್ದಾರೆ, ಖುಷಿ ಪಡ್ಬೇಕು. ನಾನು ಅದಕ್ಕೆ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡೋದು. ನಮಗೆಲ್ಲ ಆ ಥರ ಆಪ್ಷನ್ ಇರಲಿಲ್ಲಪ್ಪ, ನಮ್ಮನ್ನ ಆಚೆ ಕಳಿಸ್ತಿರ್ಲಿಲ್ಲ. ಇವತ್ತೆಲ್ಲ ಹೆಣ್ಮಕ್ಳಿಗೆ ಎಂತೆಂಥ ಆಪ್ಷನ್ ಇದೆ ಅಲ್ವಾ? ಅದಕ್ಕೆ ಖುಷಿಯಿಂದ ನೀವು ನಿನಗೆ ಮಾಡ್ತೀನಿ ಇರು,
ಏ, ಖಂಡಿತವಾಗ್ಲೂ ಖುಷಿ ಇದೆ ಮೇಡಮ್, ನೀವು ನಿರ್ಮಾಪಕಿಯಾಗಿ ವಿತರಕಿಯಾಗಿ ಬರ್ತಿರೋವಂಥದ್ದು.
ನಿನಗೆ ಬಾ.
ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತ ನಾವು ಕಾಯ್ತಾ ಇದೀವಿ.
ನೆಕ್ಸ್ಟ್ ಇನ್ನೇನು ಮಾಡಲ್ಲ, ಇಲ್ಲೇನೆ ಓಡಾಡ್ತಿರ್ತೀನಿ, ನಿನಗೆ ಇಂಟರ್ವ್ಯೂ ಕೊಡ್ತೀನಿ. ಅದು ಹೇಳ್ತೀನಿ ಮುಂದಿನ ದಿವಸದಲ್ಲಿ, ರೆಡಿ ಆದಮೇಲೆ ಹೇಳೋಣ. ಈಗಲೇ ಯಾಕೆ ಮಾತಾಡೋದು? ಪ್ಲ್ಯಾನ್ ಅಂತೂ ಮಾಡೇ ಮಾಡ್ತೀವಿ, ಸಿನಿಮಾ ಮಾಡ್ತೀವಿ, ಮಾಡಾದ್ಮೇಲೆ ಹೇಳೋಣ. ತುಂಬ ಕನ್ಫ್ಯೂಷನಲ್ಲಿದೆ, ಇದು ಮಾಡೋದ ಅದು ಮಾಡೋದ ಅಂತ ಆಮೇಲೆ ಹೇಳ್ತೀನಿ. ಬರ್ತಾಯಿದೆ ಬರ್ತಾಯಿದೆ, ಇಲ್ಲೂ ಇಲ್ಲೂ ಎಲ್ಲರದ್ದು ಮಾಡ್ತೀವಿ, ನಮ್ಮದೇ ಮಾತ್ರ ಅಲ್ಲ, ಬೇರೆಯವ್ರದ್ದು ಮಾಡ್ತೀವಿ. ಎಲ್ಲ ಕನ್ನಡನೂ ಮಾಡ್ತೀವಿ ರೀ, ಇನ್ನೇನು ಬೇರೆ ನಮ್ಮ ಕನ್ನಡದಲ್ಲಿ ಮಾಡದೇ ಇರ್ತೀವ? ಕನ್ನಡದು ಮಾಡ್ತೀವಿ, ಯಾಕೆ ಮಾಡಲ್ಲ? ಡಿಸ್ಟ್ರಿಬ್ಯೂಟ್ರ್ ಎಲ್ಲ ಮಾಡಬೇಕಲ್ವಾ? ನಾವು ಕನ್ನಡದವರು kannada ಮಾಡದೇ ಇರ್ತೀವ? ಮಾಡ್ತೀವಿ, ನೀವು ಕೊಟ್ಟು ಮಾಡ್ತೀವಿ, ನಾಳೆ ಕೊಡಿ ಮಾಡ್ತೀವಿ. ಆಯಿತಾ? ನಿಮ್ಮ ಹತ್ರ ಸಿನಿಮಾ ಕೊಡಿ, ಮತ್ತೆ ಕೊಟ್ಟರೆ ನಾಳೆ ಮಾಡ್ತೀನಪ್ಪ. ಅಲ್ಲ ಇಲ್ಲ, ಆ ಥರ ನನಗೆ ಆ ಥರ ಸಿಕ್ಕಿಲ್ಲ. ಒಂದು ಮದುವೆಲಿ ಸಿಕ್ಕಿದ್ರು ಇಲ್ಲೇ ಬೆಂಗಳೂರಲ್ಲಿ, ಮಾತಾಡಿದ್ದೀವಿ, ಚೆನ್ನಾಗಿ ಮಾತಾಡಿಸಿ ಸುಮ್ಮನೆ ಎಷ್ಟು ಜೊತೆ ಹೋಗಿದ್ದೆ. ಈಗ ಫೋ ಸಿಕ್ಕಿಲ್ಲ ನನಗೆ ಅವರು, ಏನೋ ಬೇರೆ ಬ್ಯುಸಿ ಇದ್ದರು. ನೆಕ್ಸ್ಟ್ ಟೈಮಲ್ಲಿ ಇದಾದಮೇಲೆ ಭೇಟಿ ಆಗ್ತೀನಿ, ಭೇಟಿಯಾಗಿ ನಿಮಗೆ ಫೋಟೋ ಹಾಕ್ತೀನಿ. ಸಿನಿಮಾ ನಾವು ನೋಡಿದ್ದೀವಿ, ನಮಗಿಷ್ಟ ಆಗಿದೆ, ನಮ್ಮ ಆಡಿಯನ್ಸ್ ಹೇಳಬೇಕು. ಇಲ್ಲಿ ನಮ್ಮದೇನು ಇರಲ್ಲ, ನಾವು ಬರೀ ಮಾಲೀಕರು ಅಷ್ಟೇ. ಆದರೆ ಅದಕ್ಕೆ ಉತ್ತರ ಕೊಡೋರು ನೀವೆಲ್ಲ ನೋಡಿ, ಸಿನಿಮಾ ನೋಡಿ ನೀವು ಹೇಳಬೇಕು. ಎಲ್ಲ ನನ್ನ ಮೇಲೆ ಹೇಳ್ಬಿಟ್ರೆ ಹಾಂ ಕೇಳಿಸ್ಲಿಲ್ಲ. ಅದು ಮಾ ಇನ್ನೂ ಒಂದು ಮೂರ್ನಾಲ್ಕು ದಿನ ಇದೆ, ನಮ್ಮ ಟೀಮ್ ಜೊತೆ ಡಿಸ್ಕಷನ್ ಮಾಡಿ ನಾನು ಅನೌನ್ಸ್ ಮಾಡ್ತೀನಿ. ಯಶ್ ಅವರು ಸಿನಿಮಾ ಮಾಡಿದಾಗಲೇ ಬರಲ್ಲ, ನನ್ನ ಬಗ್ಗೆ ಕೇಳಲ್ಲ. ಅಮ್ಮ ಏನು ಮಾಡಿದ್ರು ಜೈ, ಅಮ್ಮನಿಗೆ ಜೈ ಅಷ್ಟೇ ಯಶ್ ಹೇಳೋದು. ಯಾಕ್ರಿ ಕೇಳ್ತಾನೆ? ನಾವು ಅವ್ನು ಬೆಳೆಸಿರೋದು, ಅವ್ನು ನಮ್ಮ ಬೆಳೆಸಿಲ್ಲ, ಕೇಳೋಂಗಿಲ್ಲ ಅವನು. ಅವ್ನು ಕೇಳಂಗಿಲ್ಲ. ಮಗ ಅಮ್ಮನ ಪ್ರಶ್ನೆ ಮಾಡಬಾರ್ದು, ಅಮ್ಮ ಮಗನ ಪ್ರಶ್ನೆ ಮಾಡ್ಬೋದು. ಹೇಳಮ್ಮ, ಹೇಳು ತಾಯಿ, ಹೇಳಮ್ಮ, ಎದ್ದು ನಿಂತ್ಕೊಂಡು ಹೇಳಮ್ಮ, ಎದ್ದು ನಿಂತ್ಕೊಂಡು ಹೇಳಮ್ಮ.
ಕೊಡಬಾರ್ದಾ? ಕೊಡಬಾರ್ದು ಅಂದರೆ ಕೊಡಲ್ಲ. ಕೊಡಬೇಕಾ ಕೊಡಬಾರ್ದಾ? ಕೊಡ್ಬೋದಲ್ವಾ? ಯಾರು ಯಾರಿಗಾರ ಕೊಡ್ಬೋದಲ್ವಾ? ನೀನು ಹೇಳಿದ ಮೇಲೆ ಕೊಟ್ಟೆ ಕೊಡೋಣ, ಒಳ್ಳೇದಲ್ವಾ? ಬಿಡು, ಕೂತ್ಕೋ. ಪ್ರಯತ್ನದಲ್ಲಿ ಇದ್ದೀನಿ, ಕೊಟ್ಟರೆ ಮಾಡ್ತೀನಿ, ನೋಡಬೇಕು. ಪ್ರಯತ್ನದಲ್ಲಿ ಇದ್ದೀವಿ ನಾವು. ತಗೊಳ್ಳೋ ಕೆ ವಿ ಎನ್ ಅವ್ರ ಹತ್ರ ಮಾತುಕತೆ ಮಾಡಿ ತೊಗೋತೀವಿ, ಕೊಟ್ಟರೆ ಒಳ್ಳೇದಲ್ವಾ? ಕೊಡಬೇಕಲ್ಲ. ನಾವಿನ್ನೂ ಈಗ ಬಂದಿದ್ದೀವಿ, ಅವ್ರು ಯಾರ್ಯಾರಿಗೆ ಪ್ಲ್ಯಾನ್ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ. ಕೊಟ್ಟರೆ ಖಂಡಿ ನೀವು ಕೊಡಿಸ್ತೀರಾ? ಅಲ್ಲ ಕೊಡಿಸ್ತೀರಾ? ಕೊಡ್ಸಿರಿ, ನಾಳೆ ತಗೋತೀನಿ, ಕೊಡಿಸಿ. ಓಕೆನಾ? ಅಡ್ವಾನ್ಸ್ ಬೇಕಾ? ಕೊಡ್ತೀನಿ, ಕೊಡಿಸಿ. ಮತ್ತೆ ಕೆ ವಿ ಎನ್ ಅವ್ರ ಹತ್ರ ಮಾತಾಡ್ತೀರಾ? ಅಲ್ಲ, ಎಲ್ಲ ನನ್ನ ಮೇಲೆ ಹೇಳ್ಬಾರ್ದು, ನೀವು ಕೊಡಿಸಿ, ನಾನು ತಗೋತೀನಿ. ಕೊಡಿಸ್ತೀರಾ? ನಾಳೆ ರೀ ಎಲ್ರಿ ಕೆ ವಿ ಎನ್ ಅವ್ರದ್ದು ಅಡ್ವಾನ್ಸ್ ಮಾಡ್ಕೊಳ್ರಿ ಇವ್ರ ಹತ್ರ. ಕೆ ವಿ ಎನ್ ಅವ್ರಿಗೆ ಅಡ್ವಾನ್ಸ್ ಮಾಡ್ರಿ, ಕೊಡಿಸ್ತಾರಂತೆ. ಕೊಡಿಸ್ತೀರೇನ್ರಿ? ಯಶು ಮನೆಗಲ್ಲ, ನಿಮಗೆ ಯಶೆಲ್ಲ ನಿಮ್ಮ ನಿಮ್ಮ ಅಭಿಮಾನಿಗಳು ಅವನು. ನೀವು ಹೇಳ್ದಂಗೆ ನಮ್ಮ ಮನೆಗೆ ಅವ್ನು ಮಾಡಲ್ಲ. ಅವನು ಹೇಳಿದ್ದು ನಾವು ಮಾಡಬೇಕು. ಸಿನಿಮಾ ವಿಷಯದಲ್ಲಿ ಅವ್ನು ನಮ್ಮ ಮಾತು ಕೇಳಲ್ಲ. ಕೊಟ್ಟರೆ ಖಂಡಿತ ಮಾಡ್ತೀವಿ. ನೀವು ಸಾಕ್ಷಿ ಇಲ್ಲಿ ಎಲ್ಲರ ಮುಂದೆ ಕೊಡಿಸಿ, ನಾವು ಮಾಡ್ತೀವಿ. ಕೊಡಿಸ್ತೀರಲ್ವ ಕೆ ವಿ ಎನ್ ಅವ್ರದ್ದು? ಹಾಂ, ಅದನ್ನು ಅಲ್ಲಿ ಕೇಳಿ, ಮತ್ತೆ ಇಲ್ಲೇ ಕೇಳ್ತಾ ಇದ್ದೀರಾ? ಅಲ್ಲಿ ಕೇಳಿ, ಯಶ್ ಅವ್ರದ್ದು ಮೀಟಿಂಗ್ ಬರುತ್ತಲ್ಲ, ಅಲ್ಲಿ ಕೇಳಿ. ಓ, ಇಲ್ಲಿ ಸಿಕ್ಬಿಟ್ರು ಅವ್ರ ಅಮ್ಮ, ಅಲ್ಲಿ ಎಷ್ಟು ಸಿಕ್ಕಲ್ಲ ಅಂತ ಎಲ್ಲ ನನ್ನೇ ಕೇಳಕ್ಕೆ ಬರ್ತೀರ. ಅಲ್ಲಿ ಹೋಗಿ, ಅಲ್ಲಿ ಬಾಂಬೆಗೆ ಹೋಗ್ಬಿಟ್ಟು ಕೇಳ್ರಿ, ಹೋಗ್ರಿ ಬಾಂಬೆಗೆ ಪ್ರೆಸ್ ಮೀಟ್ ಮಾಡ್ರಿ. ಯಶ್ ಸಿಕ್ಕಿಲ್ಲ, ಪುಷ್ಪ ಸಿಕ್ಕವಳೆ ಅಂತ ಬಂದಿದ್ದೀರಾ?
ಓಕೆ, ಪ್ರಶ್ನೆಗಳಿದೆಯಾ ಇನ್ನ?
ಹಾಂ,
Okay,
ಇನ್ನೇನು ಎಲ್ಲ ಆಯ್ತಾ? ಮುಗೀತಾ?
last question.
ಕರ್ ಕರ್ನಾಟಕ ಎಲ್ಲ ಕಡೆಯಪ್ಪ. ನಾವು ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತೀವಿ, ಯಾರು ನೋಡ್ತಾರೆ ನೋಡ್ಬೋದು, ಬೇರೆ ಭಾಷೆ ತಮಿಳ್ ನೋಡೋರು ನೋಡ್ಬೋದು. ಹಾಂ, ಎಲ್ಲ ಆಲ್ ಓವರ್ ಕರ್ನಾಟಕ ಮಾಡಿದ್ದೀವಪ್ಪ, ಯಾರ್ಯಾರು ನೋಡ್ತಾರೆ ಅಂತ ಎಲ್ಲ. ಇನ್ನೂ ಕನ್ನಡನೂ ಕೇಳ್ತಾ ಇದ್ದೀವಿ, ಅಪ್ರೋಚಲ್ಲಿ ಇದ್ದೀವಿ, ಅಪ್ರೋಚಲ್ಲಿ ಇದ್ದೀವಿ. ಕೊಟ್ಟರೆ ಇಲ್ಲೇ ಇದ್ದಾರೆ ಸಾಹೇಬರು, ಅವರು ಓನರ್ ಅಲ್ಲಿದ್ದಾರೆ, ಕೊಟ್ಟರೆ ಮಾಡ್ತೀವಿ. ಎಲ್ಲ ಒಂದಿಗೆ ಕೊಡಲ್ಲ ರೀ, ಅದಕ್ಕೂ ಒಂದು ಟೈಮ್, ಎಲ್ಲರೂ ಅಡ್ವಾನ್ಸ್ ಮಾಡಿರ್ತಾರೆ, ನಾವು ಕೇಳ್ತಾ ಇದ್ದೀವಿ.
Okay okay ಸರ್, ವಾಪಸ್ ರಿಟರ್ನ್ ಫ್ಲೈಟ್ ಇದೆ ಚೆನ್ನೈಗೆ,
ಖಂಡಿತ ಸಾಕಲ್ವಾ? ಫ್ಲೈಟ್ ಅವ್ರು ಹೋಗ್ಬೇಕಂತೆ, ಮತ್ತೆ ಕೇಳೋಣ, ಇನ್ನೊಂದ್ಸರಿ ಸಿಕ್ಕಣ, ಮಾತಾಡೋಣ ಎಲ್ಲ.
ವಾಪಸ್ ರಿಟರ್ನ್ ಫ್ಲೈಟ್ ಇದೆ ಚೆನ್ನೈಗೆ. ಎಲ್ರಿಗೂ ಧನ್ಯವಾದಗಳು.
ಓಕೆ,
ಮತ್ತೆ ಮೇಡಮ್ ಸಿಗ್ತಾರೆ. Thank you team Ghaati, ಧನ್ಯವಾದಗಳು ಟೀಮ್ ಘಾಟಿ. ಈಗ ಒಂದು ಸ್ಮಾಲ್ ಸನ್ಮಾನ ಸಂ with Bangalore city, we are also very happy. ಈಗ ಈ ಚಿತ್ರದ ಕರ್ನಾಟಕದ ವಿತರಕರಾದ ಪಿ ಎ ಪ್ರೊಡಕ್ಷನ್ಸ್ನ ಪುಷ್ಪ ಮೇಡಮ್ ಅವರು ಈ ಸಿನಿಮಾದ ಕುರಿತು ಎರಡು ಮಾತಾಡಬೇಕಾ ಕೇಳ್ಕೊತೀನಿ.
ಅವ್ರಿಗೆ ಏನಾದರೂ ಪ್ರಶ್ನೆ ಕೇಳಬೇಕು ಅಂದರೆ ಕೇಳಿ, ಪ್ರಶ್ನೆ ಏನಾದ್ರು ಕೇಳಂಗಿದ್ರೆ ಕೇಳಿ ಅವ್ರಿಗೆ, ಆಮೇಲೆ ನಾನು ಮಾತಾಡ್ತೀನಿ.
ನೀವು ಮಾತಾಡಿದ್ಮೇಲೆ ಕೇಳ್ತಾರೆ ಮೇಡಮ್.
ಇಲ್ಲ, ನೀವು ಫಸ್ಟ್ ಕೇಳಿ.
ನನಗೆ ಈಗ ಪ್ರಾಬ್ಲಮ್ ಏನಂದರೆ ಎರಡು ಭಾಷೆ ಮಾತಾಡಬೇಕು. ಯಾವುದ್ರಲ್ಲಿ ಮಾತಾಡಲಿ ನೀವು ಹೇಳಿ. ಆಯಿತು, ನಿಮಗೆ ಮಾತ್ರ kannada ಅರ್ಥ ಆಗುತ್ತೆ. ಎರಡು ಎರಡು ಸರಿ ಮಾತಾಡಬೇಕು, ಇವ್ರಿಗೂ ಅರ್ಥ ಆಯಿತು. ಅಲ್ಲ, ಕನ್ನಡದಲ್ಲಿ ಮಾತಾಡ್ತೀನಿ, ಮತ್ತೆ ಎಕ್ಸ್ಪ್ಲೈನ್ ತೆಲುಗಲ್ಲೂ ಹೇಳ್ಬೇಕು, ಅವ್ರಿಗೆ ಅರ್ಥ ಆಗ
అర్థమవుతుంది మేడం, అర్థమవుతుంది.
అర్థమవుతుందా? తొందర లేదా?
మీరు మాట్లాడింది కూడా అర్థమైంది.
అవునా, ఓకే, పర్వాలేదు. ಹಾಂ ಹಾಂ ಮಾತಾಡ್ತೀವಿ, ಬಟ್ ಆದರೆ ಅವ್ರಿಗೆ ಹಾಂ ನಮಗೆ ಇಂಗ್ಲೀಷ್ ಬರಲ್ಲ, ಅದೇ ಪ್ರಾಬ್ಲಮ್ಮು. ಈಗ ಅವ್ರು ಇಂಗ್ಲೀಷ್ ಹೇಳಿದ್ರು ನಿಮ್ಮೆಲ್ರಿಗೂ ಅರ್ಥ ಆಯಿತು, ನಾವು kannada ಒಂದೇ ಬರೋದು. ಹಾಂ, ಓಕೆ, ಒಳ್ಳೆಯದು, ಗುಡ್. ಆಯಿತಾ? ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಬಂದಿರೋದು ಫಸ್ಟ್ ಆಫ್ ಆಲ್ ಖುಷಿ ಆಗ್ತಿದೆ ನನಗೆ. ಇದೇ ಥರ ನೀವೆಲ್ಲರೂ ಬಂದು ನಮ್ಮದು ಯಾವುದೇ ಮುಂದಿನ ಕೆಲಸಗಳಿಗೂ ನಿಮ್ಮ ಸಪೋರ್ಟ್ ತುಂಬ ಬೇಕು. ಇವಾಗ ನಾನು ತೊಗೊಂಡಿರೋ ಘಾಟಿ ಸಿನಿಮಾಗೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಬೇಕು. ಇದೇ ಥರ ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನೀವುಗಳು ನಮಗೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು. ಮೊದಲನೇದಾಗಿ ಪ್ರೆಸ್ ಅವ್ರಿಗೆ, ಮೀಡಿಯಾದವ್ರಿಗೆ ಇವುಗಳೆಲ್ಲ ಬರೆದು ನೀವೆಲ್ಲ ಸರಿಯಾಗಿ ನಮಗೊಂದು ತಲುಪಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಖುಷಿಯಾಗಿ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಆಯಿತಾ? ಆಮೇಲೆ ನನಗೇನೆಂದರೆ ನಮ್ಮ ಹುಡುಗಿ, ಕನ್ನಡದ ಹುಡುಗಿ ಅನುಷ್ಕಾ ಶೆಟ್ಟಿ, ಗೊತ್ತಾಯ್ತಾ? ನಾವು ಅನುಷ್ಕಾ ಅಂತ ಕರಿತೀವಿ, ಇವ್ರು ಸ್ವೀಟಿ ಅಂತ ಕರೀತಾರಂತ ಅಲ್ಲಿ చెప్తారు ಕದಂಡಿ. ಇಲ್ಲಿ ಕನ್ನಡದಲ್ಲಿ ಅನುಷ್ಕಾ ಅನ್ನೋದು ಒಂದು ನಮ್ಮನೆ ಮಗಳಿದ್ದಂಗೆ. ಹಾಗಾಗಿ ನನಗೆ ತೊಗೋಬೇಕಾದ್ರೆ ಫಸ್ಟು ನಾವು ಲೇಡಿ ಆಗಿದ್ದರಿಂದ ಲೇಡೀಸ್ ತೊಗೊಳ್ಳೋಣ ಅಂತ ಮನ್ಸಿಗೆ ಬಂದಿದ್ದರಿಂದ ಫಸ್ಟ್ ಇದನ್ನೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದೇ ಥರ ಮುಂದಿನ ದಿನಗಳಲ್ಲಿ ಇವ್ರ ಬ್ಯಾನರು ನಮ್ಮ ಬ್ಯಾನರು ಎಲ್ಲ ಸೇರಿ ಒಳ್ಳೊಳ್ಳೆ ಸಿನಿಮಾಗಳಾಗಲಿ, ಒಳ್ಳೆ ಡಿಸ್ಟ್ರಿಬ್ಯೂಷನ್ ಆಗಲಿ ತೊಗೊಳ್ತಾ ಇರ್ತೀವಿ. ಎಲ್ರಿಗೂ ಎಲ್ಲರೂ ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗೆ ಇರಲಿ. ಮುಂದಿನ ದಿನಗಳಲ್ಲಿ ಹಿಂಗೆ ಒಳ್ಳೊಳ್ಳೆ ಕೆಲಸ ಮಾಡೋಣ, ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಇಷ್ಟೇ, thank you. ಹ್ಞೂ ಹಾಂ, ಎಷ್ಟೋ ಒಂದು ಹಂಡ್ರೆಡ್ ಮಾಡಿದ್ದೀವಿ ಈಗ, ಮುಂದಿನ ದಿನಗಳಲ್ಲಿ ಹೆಚ್ಚಿಸ್ಕೊಂಡು ಹೋಗ್ತೀವಿ. ಯಾರ ಥ್ರೂ ಅಂದರೆ ನಾನೊಬ್ಬಳೇ.
ಮ್ಯಾಮ್, ಇದು ಕನ್ನಡದ ನಟಿ ಅನುಷ್ಕಾ ಶೆಟ್ಟಿ ಅವರಿರೋ ಮೂವಿ ಅಂಡ್ ಇವಾಗ ನೀವು ಮೊದಲನೇ ಬಾರಿಗೆ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದೀರಾ ಅಲ್ವಾ? ಸೊ ಕನ್ನಡದಲ್ಲಿ ಸಿನಿಮಾ ಯಾಕಿಲ್ಲ ಅನ್ನುವಂಥ ಪ್ರಶ್ನೆ ಏನಾದ್ರು ಮಾಡಿದ್ರಾ ಅಂತ?
ಕನ್ನಡದಲ್ಲಿ ಕನ್ನಡದಲ್ಲಿ ಅವ್ರು ಆಪ್ಷನ್ ಕೊಟ್ಟಿದ್ದಾರೆ, ನಾವು ಅದನ್ನು ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ದೀವಿ. ತೆಲುಗುನ ಫಸ್ಟು ನೋಡಲಿ ಜನ, ಆಮೇಲೆ ಕನ್ನಡನ ಅಪ್ರೋಚ್ ಮಾಡಿದ್ದೀವಿ, ಅದಕ್ಕೆ ಟೈಮ್ ತೊಗೊಂಡಿದ್ದೀವಿ.
ಅಮ್ಮ, ಈಗ ಬೇರೆ ಭಾಷೆ ಸಿನಿಮಾಗಳು ಈ ಸಂದರ್ಭದಲ್ಲಿ ರಿಲೀಸ್ ಆದಾಗ ಈ ತರದ ವಿಷಯ ತುಂಬಾ ಆಗಿದೆ.
ಓಕೆ,
kannada ವರ್ಷನ್ ಅನ್ನ ಪ್ಲೇ ಮಾಡ್ತಾ ಇಲ್ಲ ಅನ್ನುವಂತ
ಅವ್ರು ಖಂಡಿತ ಫಸ್ಟ್ ಆಪ್ಷನ್ನು ಕನ್ನಡಕ್ಕೆ ಕೊಟ್ಟರು ತಗೊಳ್ಳಿ ಅಂತ. ನಮಗೆ ನಾವು ಫಸ್ಟು ತೆಲುಗಲ್ಲಿ ಅವರು ಮಾಡಿರೋದ್ರಿಂದ ಫಸ್ಟು ನಾವಿಲ್ಲಿ ಆಡಿಯನ್ಸು ತೆಲುಗು ಆಡಿಯನ್ಸು ನೋಡಿ ಅವರು ಸಿನಿಮಾನ ಓಕೆ ಆದಮೇಲೆ ಕನ್ನಡದವ್ರಿಗೆ ಇಷ್ಟ ಆದರೆ ಮತ್ತೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಅಲ್ಲ, ಅವ್ರು ಎಲ್ಲ ಭಾಷೆಯಲ್ಲೂ ರೆಡಿ ಇದ್ದಾರೆ. ಬಟ್ ನಾವು ಎರಡು ಭಾಷೆ ತೊಗೊಂಡಿದ್ದೀವಿ. ಮತ್ತು ನಮ್ಮದು kannada ಪಿಕ್ಚರ್ ಆದಾಗ ನಾವು ಇಲ್ಲಿ ತೊಗೊಳ್ಳೋಣ. ತೆಲುಗು ಪಿಕ್ಚರ್ ಆಗಿದ್ದರಿಂದ ಅವ್ರ ಭಾಷೆನ ಇಲ್ಲಿ ಹೆಂಗೆ ನೋಡ್ತಾರೆ ಅಂತ ನಾವು ತೊಗೊಂಡಿದ್ದೀವಿ. ಬಟ್ kannada ಬೇಕು ಅಂತ ಕೇಳ್ತಾ ಇದ್ದಾರೆ, ತೊಗೊಳ್ತೀವಿ ಮುಂದಿನ ದಿನಗಳು. ಅಲ್ಲ, ಹೌದು, ನೋಡಬೇಕಲ್ಲ ಜನ ಥಿಯೇಟ್ರಿಗೆ ಬಂದು. ನೀವು ಹೇಳ್ತಿದ್ದೀರಾ ತಗೋಬೇಕಾದ್ರೆ ನೋಡಿದ್ರೆ ತಗೋತೀವಿ, ಖಂಡಿತ ತಗೋತೀವಿ. ಅಲ್ಲ, ಹಾಂ, kannada ಫಸ್ಟ್ ಆದ್ಯತೆ kannada ಕೊಡ್ತೀವಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ಈಗ ನಮ್ಮದು ಕಾಂತಾರ ಬರ್ತಿದೆ, ಫಸ್ಟ್ ನಮ್ಗೆ ಇಲ್ಲಿ ತೊಗೋತೀವಿ, ಬೇರೆಯವ್ರು ಅಲ್ಲಿ ತೊಗೋತಾರೆ. ಅದೇ ಥರ ನಾವಿಲ್ಲಿ ಫಸ್ಟು ತೆಲುಗು ತೊಗೊಂಡಿದ್ದೀವಿ, ನೆಕ್ಸ್ಟು ಕನ್ನಡನ ಆಪ್ಷನ್ ಇಟ್ಕೊಂಡಿದ್ದೀವಿ. ಜನ ಕೇಳಿದ್ರೆ ಖಂಡಿತ ಅದಕ್ಕೆ ಒಂದು ಡಿಮ್ಯಾಂಡ್ ಬಂದರೆ ಖಂಡಿತ ತೊಗೋತೀವಿ.
ಬೇರೆ ಲ್ಯಾಂಗ್ವೇಜ್ ಹೋದ್ರು.
This one I can also.
ಇರಿ ಇರಿ, kannada ಹಾಂ kannada ಕೊಟ್ಟಿಲ್ಲ ಅಂತ ಯಾರು ಹೇಳಿದ್ದು? ಇದು ಕನ್ನಡದಲ್ಲಿ ಮಾಡಿಲ್ಲ ಅವರು. ಅಲ್ಲಮ್ಮ, ಕನ್ನಡದ ಕೇಳಮ್ಮ, ಕನ್ನಡನೂ ನಾವು ಆಪ್ಷನ್ ಇಟ್ಕೊಂಡಿದ್ದೀವಿ. ತೆಲ್
kannada ಆಪ್ಷನ್ ಆಗೋಯ್ತು ನಿಮ್ಗೆ.
kannada ಸಿನಿಮಾ ಅಲ್ವಲ್ಲಮ್ಮ ಇದು?
kannada ಸಿನಿಮಾ ಅಲ್ಲ ಅಂದ್ರೆ ಎಲ್ಲವೂ ಈಗ ಪ್ಯಾನ್ ಇಂಡಿಯಾ ಭಾಷೆ
No, I will say that.
ಇಲ್ಲ, kannada kannada ಸಿನಿಮಾನ ನಾನು ಆಪ್ಷನ್ ಆಗಿ ಇಟ್ಕೊಂಡಿಲ್ಲಮ್ಮ, ತೆಲುಗು ಸಿನಿಮಾ ಇದು.
ಆಪ್ಷನ್ ಆಗಿ ಇಟ್ಕೊಂತಿದ್ದೀರಾ ತಾನೇ?
ಈಗ ಪ್ರಶ್ನೆ ಸಿಂಪಲ್, ಏನ್ ಗೊತ್ತಾ?
ಹಾಂ,
ತೆಲುಗು ಬರ್ತದೆ, ತಮಿಳಲ್ಲೂ ಬರ್ತದೆ, ಕನ್ನಡದಲ್ಲಿ ಒಟ್ಟಿಗೆ ಮಾಡ್ಕೊಂಡಿದ್ರು, ಒಟ್ಟಿಗೆ ನೋಡ್ತಿದ್ರು. ಎಷ್ಟೋ ಬರೋ ಪರಭಾಷಾ ಸಿನಿಮಾಗಳು ರಿಲೀಸ್ ಆಗಿ ಈಗ ಕಾಂತಾರ ಸಿನಿಮಾ ಅಲ್ಲೋದ್ರು ಕೂಡ ಡೈರೆಕ್ಟ್ ರಿಲೀಸ್ ಮಾಡ್ಕೋತಾರೆ ಅವರು. ಅಲ್ಲಿನ ಜನಗಳು ನೋಡಲ್ಲ ಅನ್ನೋದು ಪಾಯಿಂಟ್ ಅಲ್ಲ. ಆ ಭಾಷೆ ರಿಲೀಸ್ ಆಗ್ಬೇಕು, ಹೋಗ್ತಾರೆ ಬರ್ಬೋದು ಕನ್ನಡ ಅನ್ನೋದಷ್ಟೇ. ಇದು kannada ಆಪ್ಷನ್ ನೋಡೋಣ ಅಂತಂದ್ರೆ ಮತ್ತೆ ಅದೇ ರೀತಿ ಅರ್ಥ ಆಗ್ತದೆ.
ಕನ್ನಡನ ನಾವು ಫಸ್ಟು ತೆಲುಗು ತಮಿಳಿಗೆ ನಮಗೆ ಇದ್ದಿದ್ದು. kannada ನಮಗೆ ಅವರು ಬೇರೆಯವ್ರಿಗೆ ಆಪ್ಷನ್ ಇದೆ, ನಮಗಿಲ್ಲ. ಅದೇನೆ ರೆಡಿ ಇದೆ. ಇರಿ ಇರಿ ಕೇಳಿ.
That.